ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 14. ಮತ್ತೆ ಬಂದಾವೆ ಆ ಸುದಿನ. ಬಹಳ ವರ್ಷಗಳು ಗುರುನಾಥರೊಂದಿಗೆ ಇರುವ, ಅವರ ಸೇವೆ ಮಾಡುವ ಅವಕಾಶ ದೊರೆತ ನಾಗೇಶ್ ಅವರು ಹೀಗೆನ್ನುತ್ತಾರೆ: ನಮಗಾಗ ಏನೂ ತಿಳಿದಿರಲಿಲ್ಲ. ಆದರೂ ಅವರ ಜೊತೆಗಿರುವುದೇ ಒಂದು ಸಂತಸದ ಸಂಗತಿಯಾಗಿರುತ್ತಿತ್ತು. ನಾವೊಂದಿಬ್ಬರು ಅವರ ಮನೆಯ ಮುಂದೆ ಕೂರುತ್ತಿದ್ದೆವು. ಜನ ನಮ್ಮನ್ನು ಹಕ್ಕಾಬುಕ್ಕರೆಂದು ಹಾಸ್ಯ ಮಾಡುತ್ತಿದ್ದರು. ಆಮೇಲೆ ನಾನು ಕಾರು ಓಡಿಸುತ್ತಿದ್ದೆ. ವಾರಗಟ್ಟಲೆ ನಡೆಯಯ್ಯ ಹೋಗೋಣ ಎಂದು ಅವರೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದರು. ಅತ್ಯಂತ ಸ್ನೇಹ ಪ್ರೀತಿಗಳಿಂದ ನೋಡಿಕೊಳ್ಳುವುದರ ಜೊತೆಗೆ ನಮಗೆ ಯಾವ ಕೊರತೆಯೂ ಆಗುತ್ತಿರಲಿಲ್ಲ. ಎಲ್ಲರನ್ನೂ ಬಿಟ್ಟು ನಮ್ಮನ್ನು ತಮ್ಮ ಬಳಿ ಇಟ್ಟುಕೊಂಡ ಅವರಿಗೇನೂ ಲಾಭವಾಗದಿದ್ದರೂ ಗುರುನಾಥರು ನಮ್ಮ ತೊಂದರೆಗಳನ್ನು ನಿವಾರಿಸಿ ರಕ್ಷಿಸುವುದಕ್ಕೋಸ್ಕರವೇ ನಮಗೆ ಆ ಅವಕಾಶ ಒದಗಿಸಿದ್ದರೇನೋ ಎನ್ನಿಸುತ್ತೆ ಎಂದು ಭಕ್ತಿಯಿಂದ ಗುರುನಾಥರನ್ನು ಸ್ಮರಿಸುತ್ತಾರೆ. ಒಮ್ಮೆ ಒಬ್ಬರ ಮನೆಗೆ ಒಂದಿಷ್ಟು ಹಣ್ಣನ್ನು ಕೊಟ್ಟು ಬರಲು ನಮ್ಮನ್ನು ಅವರು ಕಳಿಸಿದರು. ನಾವು ಕಾರಿನಲ್ಲಿ ಹೊರಟೆವು. ಸಖರಾಯಪಟ್ಟಣದ ರಂಗನಾಥಸ್ವಾಮಿ ದೇವಸ್ಥಾನದ ಸನಿಹದ ಭಟ್ಟರ ಮನೆಯ ಬಳಿ ಒಂದು ಮನೆಯ ಮುಂದೆ ಬಿಳಿಯ ಹಸು ಬಂದಿತು. ಅಲ್ಲಿ ನೋಡಿದರೆ ಹಸುವಿಗೆ ಗುರುನಾಥರು ಬಾಳೆಹಣ್ಣು ನೀಡುತ್ತಿದ್ದರು. ಅರೆ, ಇದೇನು, ನಾವು ಅಲ್ಲಿಂದ ಹೊರಡುವಾಗ ಮನೆಯಲ್ಲೇ ಇದ್ದರು, ಈಗ ನೋಡಿದರೆ ಇಲ್ಲಿ ಹಸುವಿಗೆ ಬಾಳೆಹಣ್ಣು ತಿನ್ನಿಸುತ್ತಿದ್ದಾರಲ್ಲ ಅಂದೆ. ಅದಕ್ಕೆ ನನ್ನ ಜೊತೆಗೆ ಬಂದವರು, ನಿನಗೆಲ್ಲೋ ಭ್ರಾಂತು, ನಾವು ಮನೆಯಿಂದ ಹೊರಡುವಾಗ ಗುರುನಾಥರು ಜಗಲಿ ಮೇಲೆ ಕೂತಿದ್ದನ್ನು ನೋಡಿದ್ದೀವಿ ಎಂದು ನನ್ನನ್ನೇ ದಬಾಯಿಸಿಬಿಟ್ಟರು. ಮುಂದೆ ವಾಪಸು ಬಂದು ಈ ವಿಚಾರವನ್ನು ಗುರುನಾಥರ ಬಳಿ ಹೇಳಿದಾಗ ಅವರ ಮನೆಯಲ್ಲಿ ಹೋಗಿ ಕೇಳಿ ಎಂದರು. ಹೋಗಿ ಕೇಳಿದಾಗ ಆ ಮನೆಯವರು, ಈಗ ತಾನೇ ಗುರುನಾಥರು ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಹೋದರು ಎಂದಾಗ ಎಲ್ಲರೂ ಆಶ್ಚರ್ಯಪಟ್ಟರು. ಇದೇ ಸಮಯಕ್ಕೆ ಸಾಗರದ ಗುರುನಾಥರ ಮಗಳು ಲ್ಯಾಂಡ್ ಫೋನಿಗೆ ಕರೆ ಮಾಡಿ, ಏನಮ್ಮ, ಅಪ್ಪಾಜಿ ಸಾಗರದ ಇಂಥವರ ಮನೆಗೆ ಈಗ ಬಂದಿದ್ದಾರಂತೆ, ನಮ್ಮ ಮನೆಗೆ ಬರದೇ ಹೋಗಿದ್ದಾರಲ್ಲ ಎಂದಾಗ ಇತ್ತಲಿಂದ ಅವರು ಇಲ್ಲೇ ಇದ್ದಾರೆ, ಈ ಊರಲ್ಲೇ, ಅಲ್ಲಿಗೆ ಹೇಗೆ ಬರುತ್ತಾರೆ ಎಂದು ಉತ್ತರಿಸಿದಾಗ ಅವರ ಮಗಳು ಯಜಮಾನರೊಂದಿಗೆ ಗಾಡಿಯಲ್ಲಿ ಹೋಗಿ ನೋಡಿದಾಗ ಗುರುನಾಥರು ಅಲ್ಲಿಯೂ ಇದ್ದರಂತೆ. ಹೀಗೆ ಒಂದೇ ಸಮಯದಲ್ಲಿ ಹಲವು ಕಡೆ ಪ್ರಕಟವಾಗುತ್ತಿದ್ದದ್ದು ಗುರುನಾಥರ ಲೀಲೆಗಳಲ್ಲೊಂದಾಗಿತ್ತು ಎನ್ನುತ್ತಾರೆ. ಒಂದು ದಿವಸ ಗುರುನಾಥರು ನಮ್ಮೊಂದಿಗೆ ಕಾರಿನಲ್ಲಿ ಹೊರಟರು. ಯಾವ ಕಡೆ ಹೋಗಬೇಕೆಂಬುದನ್ನು ಅವರೇ ಹೇಳುತ್ತಿದ್ದರು. ನಾನು ಸುಮ್ಮನೆ ಡ್ರೈವಿಂಗ್ ವೀಲ್ ಹಿಡಿದು ಕುಳಿತಿರುತ್ತಿದ್ದೆ. ರಾತ್ರಿ 12 ಮೀರಿರಬಹುದು. ಎಡಕ್ಕೆ ತಿರುಗಿಸಿ ಬಲಕ್ಕೆ ಹೋಗಲಿ, ಸೀದಾ ಹೋಗ್ತಾನೇ ಇರು. ಗುರುನಾಥರ ಆದೇಶ ಪಾಲಿಸುವುದೊಂದೇ ನಮ್ಮ ಕೆಲಸ. ಇದ್ದಕ್ಕಿದ್ದಂತೆ ಆ ಕಗ್ಗಾರು ಕತ್ತಲೆಯಲ್ಲಿ ಒಂದು ಮನೆಯ ಮುಂದೆ ಕಾರು ನಿಲ್ಲಿಸಲು ಹೇಳಿದರು. ಮನೆ ಬಳಿ ಹೋಗಿ ಬಾಗಿಲು ತಟ್ಟಯ್ಯ ಎಂದರು. ನಮಗೆ ಹೆದರಿಕೆಯಾಯಿತು. ಆದರೂ ಹೋಗಿ ಬಾಗಿಲು ತಟ್ಟಿದೆವು. ಒಳಗೆ ದೀಪಗಳು ಬೆಳಗಿದವು. ಯಾರು ಎಂಬ ದನಿ ಬಂತು. ಗುರುನಾಥರು ಜೋರಾಗಿ ಹೋಗಿ ಹೇಳಯ್ಯ, ನಾವು ಬಂದಿದ್ದೀವಿ ಅಂತ, ಯಾಕೆ ಹೆದರ್ತೀಯಯ್ಯ ಎಂದರು. ಅದೇ ರೀತಿ ಮಾಡಿದೆವು. ಮನೆಯ ಎಲ್ಲಾ ದೀಪಗಳೂ ಬೆಳಗಿದೆವು. ಮನೆಯವರೆಲ್ಲ ಹೊರಬಂದರು. ಆ ಸರಿರಾತ್ರಿಯಲ್ಲಿ ಗುರುನಾಥರನ್ನು ಕಂಡ ಅವರ ಸಡಗರ ಹೇಳತೀರದು. ಕೂಡಲೇ ಒಳಗೆ ಹೋಗಿ ನೀರು ತಂದು ನೆಲ ಸಾರಿಸಿ ರಂಗವಲ್ಲಿಯನ್ನಿಟ್ಟು ಆನಂದ ಬಾಷ್ಪಗಳೊಡನೆ ಆರತಿ ಎತ್ತಿ ಗುರುಗಳನ್ನು ಅವರು ಬರಮಾಡಿಕೊಂಡ ಸಂಭ್ರಮ ನೋಡಬೇಕು. ಅಪ್ಪ ಬರ್ತೀನಿ, ನಿಮ್ಮನೆಗೆ ಬರ್ತೀನಿ ಎಂದು ಹೇಳುತ್ತಿದ್ದವರು ಅಂತೂ ಈ ದಿನ ಬಂದಿರಲ್ಲ ಎಂದು ಆ ಮನೆ ಮಂದಿಯೆಲ್ಲ ನಮಸ್ಕರಿಸಿ ಸ್ವಾಗತಿಸಿ ಸತ್ಕರಿಸಿದ್ದನ್ನು ಮರೆಯುವಂತಿಲ್ಲ ಎಂದು ನೆನೆಸಿಕೊಂಡರು. ತಮ್ಮ ಭಕ್ತರಿಗೆ ಆ ಮಧ್ಯರಾತ್ರಿಯಲ್ಲಿ ದರ್ಶನವಿತ್ತ ಮರ್ಮವೇನೋ ತಿಳಿಯದು. ಆದರೆ ನಮಗೆಲ್ಲ ಗುರುನಾಥರೆಂದರೆ ಭಕ್ತರ ಮನದಲ್ಲಿ ಎಂತಹ ಶ್ರದ್ಧಾಭಕ್ತಿಗಳಿವೆ ಎಂಬುದರ ಅರಿವಾಗಿತ್ತು. ಗುರುಕರುಣೆ ಯಾರಿಗೆ ಯಾವಾಗ ಹೇಗಾಗುತ್ತದೋ ಬಲ್ಲವರಾರು? ಮಧ್ಯರಾತ್ರಿಯಲ್ಲಿ ಬಂದರೂ ಬೇಸರಿಸದೆ ಗುರುವನ್ನು ಆದರಿಸಿ ಸತ್ಕರಿಸಿದ ಆ ಭಕ್ತರಿಗೂ ಗುರುನಾಥರಿಗೂ ಅದಾವ ಅನುಬಂಧವಿತ್ತೋ, ಆ ಸರಿರಾತ್ರಿಯಲ್ಲೇ ಗುರುನಾಥರು ಅದೇಕೆ ಹೀಗೆ ಬಂದರೋ ಅದು ಚಿದಂಬರ ರಹಸ್ಯವೇ. ಕರೆದವರ ಮನೆಗೆ ಬರುವ ಕರುಣಾಳು ನಮ್ಮ ಗುರುನಾಥರು ಎನ್ನುತ್ತಾ ಮತ್ತೊಂದು ಅನುಭವವನ್ನು ಹೀಗೆ ತೆರೆದಿಟ್ಟರು. ಶಿವಮೊಗ್ಗದಲ್ಲಿ ಒಬ್ಬ ಅರಣ್ಯಾಧಿಕಾರಿಗಳಿದ್ದರು. ಆ ಪತಿ ಪತ್ನಿಯರು ಗುರುನಾಥರಿಗೆ ತುಂಬಾ ನಡೆದುಕೊಳ್ಳುತ್ತಿದ್ದರು. ಒಂದು ದಿವಸ ರಾತ್ರಿ 10:30ಗೆ ಅವರ ಮನೆಗೆ ಗುರುನಾಥರು ಇದ್ದಕ್ಕಿದ್ದಂತೆ ಯಾರಿಗೂ ತಿಳಿಸದೇ ಬಂದಿದ್ದರು. ಮನೆಯೊಡತಿಗೆ ಗುರುನಾಥರು ಹೀಗೆ ಬಂದದ್ದು ಅಪಾರ ಸಂತೋಷ ತಂದಿತ್ತು. ಅವರು ಬಿಕ್ಕುತ್ತಾ, ಅಪ್ಪ ನೀವು ಬಂದಿರಿ, ಸದ್ಯ ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ಕಿತು. ಬೆಳಗಿನಿಂದ ಏಕೋ ಏನೋ ತುಂಬಾ ದುಗುಡ, ನೋವು, ಸಹಿಸಲಾಗದ ಆತಂಕವಾಗುತ್ತಿತ್ತು. ನಮ್ಮ ಮನೆಯವರಿಗೆ ಬೇರೆ ಆರೋಗ್ಯ ಸರಿ ಇರಲಿಲ್ಲ ಎಂದು ವಿನಂತಿಸಿಕೊಂಡಾಗ, ಏನಿಲ್ಲ ಕಣಮ್ಮ, ಈಗ ಹುಷಾರಾಗಿದ್ದಾರೆ ಕಣಮ್ಮ, ಏನೂ ಚಿಂತೆ ಮಾಡಬೇಡ, ಎಲ್ಲ ಸರಿಯಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಮ ಮನೆಯವರಿಗೆ ಫೋನ್ ಮಾಡಿ ಕೇಳಿಕೊಳ್ಳಮ್ಮ ಎಂದರು. ಅದರಂತೆಯೇ ಫೋನ್ ಮಾಡಿ ಕೇಳಿದಾಗ ತಿಳಿದ ವಿಚಾರವೆಂದರೆ, ಬೆಳಗಿನಿಂದ ಸ್ವಲ್ಪ ಎದೆನೋವು ಬಂದು ಸುಸ್ತಾಗಿದ್ದರಂತೆ. ಈಗ ಎಲ್ಲ ಕಡಿಮೆಯಾಗಿದೆ, ಆರಾಮವಾಗಿದ್ದೇನೆ, ಏನೂ ಯೋಚಿಸಬೇಡ ಎಂದು ಉತ್ತರ ಬಂದಿತು. ಹೀಗೆ ಗುರುನಾಥರು ತಮ್ಮ ಭಕ್ತರ ಸಂಕಟ ಸಮಯದಲ್ಲಿ ಸ್ವತಃ ಅಲ್ಲಿಗೆ ಧಾವಿಸಿ ಬರುವುದು, ಭಕ್ತರ ಬವಣೆಗಳನ್ನು ದೂರ ಮಾಡುವುದು ನಡೆದೇ ಇತ್ತು ಎನ್ನುತ್ತಾರೆ. ಗಾಳಿಯಲ್ಲಿ ಗಾಡಿ ಓಡಿಸಿದ ಗುರುನಾಥರು. ಸುಮಾರು 1992ರಲ್ಲಿ ನಡೆದ ಒಂದು ಘಟನೆಯನ್ನು ನೆನೆಸಿಕೊಂಡು ಅವರು ಮತ್ತೆ ತಮ್ಮ ನೆನಪಿನ ಸುರಳಿಗಳನ್ನು ಬಿಚ್ಚತೊಡಗಿದರು. ಆವಾಗ ನನ್ನ ಬಳಿ ಒಂದು ಹಳೆಯ ಕಾರು ಇತ್ತು. 1 ಲೀಟರ್ ಪೆಟ್ರೋಲ್ಗೆ 6 ಕಿಲೋಮೀಟರ್ ಕೊಡುತ್ತಿತ್ತು. ನನ್ನ ಹತ್ತಿರ ದುಡ್ಡು ಇರ್ತಿರ್ಲಿಲ್ಲ. ಗುರುನಾಥರೇ ಆಗೀಗ ದುಡ್ಡು ಕೊಡುತ್ತಿದ್ದರು. ಪೆಟ್ರೋಲ್ನಲ್ಲಿ ಸ್ಟಾರ್ಟ್ ಮಾಡಿ ಸೀಮೆ ಎಣ್ಣೆಗೆ ಚೇಂಜ್ ಮಾಡಿಕೊಂಡು ಓಡಿಸುತ್ತಿದ್ದೆ. ಸಖರಾಯಪಟ್ಟಣದಲ್ಲಿ ನನ್ನ ಕಾರು ಕಂಡ ಕೂಡಲೇ ಜನ ಸೀಮೆ ಎಣ್ಣೆ ಗಾಡಿ ಬಂತು ನೋಡು ಅನ್ನುತ್ತಿದ್ದರು. ಒಂದು ದಿನ ಬೆಳಿಗ್ಗೆ 7, 7:30 ಇರಬಹುದು. ಗುರುನಾಥರ ಜೊತೆ ಕಾರಿನಲ್ಲಿ ಹೊರಟೆವು. ಬನಶಂಕರಿ ದೇವಸ್ಥಾನದ ಹತ್ತಿರ ಬರುವಲ್ಲಿ ಸೀಮೆ ಎಣ್ಣೆಯೂ ಇಲ್ಲದೆ ಕಾರು ನಿಂತಿತು. ಹಿಂದೆ ಕುಳಿತ ಗುರುನಾಥರು ನಡಿ ನಡಿ ಹೋಗು ಎಂದರು. ಸೀಮೆ ಎಣ್ಣೆ ಖಾಲಿಯಾಗಿರುವುದನ್ನು ಗುರುನಾಥರಿಗೆ ತಿಳಿಸಿದೆ. ಏನೇನು ಯೋಚನೆ ಮಾಡಬೇಡ ಎಂದರು. ನನಗೋ ಪರಮಾಶ್ಚರ್ಯ. ಕಾರು ಒಂದೇ ಸಮನೆ ಓಡುತ್ತಿದೆ, ಸೀಮೆ ಎಣ್ಣೆಯೂ ಇಲ್ಲದೆ. ಯಗಚಿಯ ಊರ ಹತ್ತಿರ ಬಂದಿದ್ದೆವು. ಹಾಗೆ ಸುಮ್ಮನೆ ಕುತೂಹಲದಿಂದ ರೇರ್ ಮಿರರ್ನಲ್ಲಿ ನೋಡಿದಾಗ ಗುರುನಾಥರು ಉಟ್ಟಿದ್ದ ತುಂಡು ಪಂಚೆ ಕಿಟಕಿಯಿಂದ ಗಾಳಿಯಲ್ಲಿ ಹಾರುತ್ತಿದ್ದುದು ಕಂಡು ಬಂದಿತು. ಅಷ್ಟರಲ್ಲಿ ಊರ ಬಳಿ ಬಂದ ಕಾರು ನಿಂತಿತು. ತುಂಡು ಪಂಚೆ ಸೊಂಟಕ್ಕೆ ಸುತ್ತಿಕೊಂಡು ಗುರುಗಳು ಕಾರಿನಿಂದಿಳಿದು ಕೈ ಉಜ್ಜುತ್ತಿದ್ದರು. ಅಷ್ಟರಲ್ಲಿ ಅಲ್ಲಿ ಕಂಡ ಗುರುನಾಥರ ಬಂಧುಗಳು ಗುರುಗಳ ಕ್ಷೇಮ ಸಮಾಚಾರ ವಿಚಾರಿಸಿ, ನಿಮ್ಮನ್ನೇ ನೋಡಲು ಬರಬೇಕೆಂದು ಹೊರಟಿದ್ದೆ, ನೀವೇ ಬಂದು ಬಿಟ್ಟಿರಿ ಎಂದರು. ಅವರಿಂದ 5 ಲೀಟರ್ ಸೀಮೆ ಎಣ್ಣೆ ತರಿಸಿದ ಗುರುನಾಥರು ಪಯಣವನ್ನು ಮುಂದುವರಿಸಿದರು. ಏನೂ ಇಲ್ಲದೆ ಕಾರನ್ನು ಈ ರೀತಿ ಓಡಿಸುವುದು ಸಾಮಾನ್ಯರಿಗೆ ತರ್ಕಕ್ಕೆ ನಿಲುಕದ ವಿಷಯವಾದರೂ ಗುರುನಾಥರಿಗೆ ಇದೆಲ್ಲ ಏನೂ ಅಲ್ಲ. ಜೊತೆಗಿದ್ದವರಿಗೆ ಗುರುನಾಥರ ಸಾಮರ್ಥ್ಯವನ್ನರಿಯಲು ಇಂತಹ ಘಟನೆಗಳು ನೆರವಾದೀತು. ಮ್ಯಾಜಿಸ್ಟ್ರೇಟರೇ ಇವತ್ತು ಬರುವುದಿಲ್ಲ.
ಇದ್ದಕ್ಕಿದ್ದಂತೆ ಗುರುನಾಥರ ಜೊತೆ ಎಲ್ಲೆಂದರಲ್ಲಿಗೆ ಹೋಗಿಬಿಡುತ್ತಿದ್ದೆ. ಅದೇ ರೀತಿ ಮೈಸೂರಿಗೆ ತಮ್ಮ ಬಂಧುಗಳ ಮನೆಗೆ ಒಮ್ಮೆ ನನ್ನನ್ನು ಕರೆದೊಯ್ದರು. ಸುಮಾರು 3 ದಿನಗಳಾಗಿರಬಹುದು. ಆಗ ನಾನು ಗುರುನಾಥರೊಂದಿಗೆ ನಾಳೆ ಬೆಂಗಳೂರಿಗೆ ಹೋಗಿ ಕೋರ್ಟ್ ಕೆಲಸ ಅಟೆಂಡ್ ಮಾಡಬೇಕಿದೆ, ಹೋಗಲೇಬೇಕಿದೆ ಎಂದೆ. ಅದಕ್ಕೆ ಗುರುನಾಥರು, ನೀನು ಹೋಗಿ ಏನು ಮಾಡ್ತೀಯಯ್ಯ ಎಂದರು. ಆದರೂ ಹಠ ಹಿಡಿದ ನನ್ನನ್ನು ಒಂದು ತೆಂಗಿನ ಮರದ ಬಳಿ ಕರೆದೊಯ್ದು 3 ಪ್ರದಕ್ಷಿಣೆ ಮಾಡಿಸಿ ಕಳಿಸಿಕೊಟ್ಟರು. 10:30ಗೆ ಕೋರ್ಟ್ ಬಳಿ ಹೋದೆ. 11 ಗಂಟೆಗೆ ಇವತ್ತು ಮ್ಯಾಜಿಸ್ಟ್ರೇಟರ್ ರಜಾ ಇದ್ದಾರೆ ಎಂದು ತಿಳಿಸಿ ಮುಂದಿನ ಡೇಟನ್ನು ಕೊಟ್ಟರು. ಇನ್ನೊಮ್ಮೆ ಹೋಗಯ್ಯ, ನೀನು ಕಾರ್ಪೊರೇಟರ್ ಆಗ್ತೀಯ ಗುರುನಾಥರೆಂದರು. ಅದರಂತೆಯೇ ನಾನು ಚಿಕ್ಕಮಗಳೂರಿನ ನಗರಸಭೆಯ ಸದಸ್ಯನಾದೆ. ಗುರುನಾಥರ ವಾಣಿಯೆಂದರೆ ಅದಕ್ಕೆ ಹುಸಿಯೇ ಇಲ್ಲ. ಅನೇಕ ಜನ ರಾಜಕಾರಣಿಗಳು ಗುರುನಾಥರ ಬಳಿ ಬಂದು ತಮ್ಮ ರಾಜಕೀಯ ಭವಿಷ್ಯವನ್ನು ಕೇಳಿದಾಗ ಗುರುನಾಥರು ನುಡಿದಂತೆ ಎಲ್ಲವೂ ನಡೆದಿರುವುದನ್ನವರು ಸ್ಮರಿಸುತ್ತಾರೆ. ಅನೇಕ ಮಠದ ಗುರುಗಳಿಗೆ, ಸಂತರಿಗೆ ಬಂದ ದೈಹಿಕ ಕಾಯಿಲೆ ಕಸಾಲೆಗಳಿಗೆ ಗುರುನಾಥರು ತಮ್ಮದೇ ಆದ ರೀತಿಯಲ್ಲಿ ಚಿಕಿತ್ಸೆ ಮಾಡಿ ಅವರ ದೇಹದ ಬಾಧೆಗಳನ್ನು ದೂರ ಮಾಡಿದ್ದಾರೆ. ಕ್ಯಾನ್ಸರ್ ಬಂದು ತಾವಿನ್ನು ಉಳಿಯುವುದಿಲ್ಲ ಎಂದು ಹೆದರಿದ್ದ ಒಬ್ಬ ಭಕ್ತರು ಗುರುನಾಥರ ಬಳಿ ಬಂದಾಗ 3 ದಿನ ನಾನು ಹೇಳುವವರೆಗೆ ಈ ಜಾಗ ಬಿಟ್ಟು ಕದಲಬೇಡಿ ಎಂದು ಕೂರಿಸಿ ತಾವು ಅದೇ ರೀತಿ ಕುಳಿತು ಮಾರನೆಯ ದಿನ ಆ ಭಕ್ತರಿಗೆ ಬೆಳಗಿನ ಉಪಹಾರ ಮಾಡಿಸಿ ಮತ್ತೊಮ್ಮೆ ಚೆಕ್ ಮಾಡಿಸಿಕೊಂಡು ಬರಲು ತಿಳಿಸಿದರು. ಆಸ್ಪತ್ರೆಯಿಂದ ಬಂದ ರಿಪೋರ್ಟ್ನಲ್ಲಿ ಕ್ಯಾನ್ಸರಿನ ಯಾವ ಕುರುಹೂ ಇರಲಿಲ್ಲವಂತೆ. ಹೀಗೆ ಗುರುನಾಥರ ಒಂದೊಂದು ಲೀಲೆಗಳು ಅಸಾಮಾನ್ಯವಾದವುಗಳಾಗಿದ್ದವು ಎನ್ನುತ್ತಾರೆ. ಶಿವಮೊಗ್ಗಕ್ಕೆ ಹೋಗಬೇಡ. ಅಂದು ಗುರುನಾಥರ ಶಿಷ್ಯರೊಬ್ಬರಿಗೆ ಅನಿವಾರ್ಯ ಕೆಲಸದ ಮೇಲೆ ಶಿವಮೊಗ್ಗಕ್ಕೆ ಹೋಗಬೇಕಿತ್ತು. ಈ ವಿಚಾರವನ್ನು ಗುರುನಾಥರಲ್ಲಿ ಅರಿಕೆ ಮಾಡಿಕೊಂಡಾಗ, ಬೇಡಯ್ಯ, ಇವತ್ತು ನೀನು ಶಿವಮೊಗ್ಗಕ್ಕೆ ಹೋಗಬೇಡ ಎಂದರು. ಇಲ್ಲ ಗುರುನಾಥರೇ, ನಾನು ಹೋಗಲೇಬೇಕಿದೆ ಎಂದಾಗ, ಹಾಗಾದರೆ ಬಾಯಿಲ್ಲಿ ಎಂದು ಅವರನ್ನು ಬಿಳಿ ಎಕ್ಕದ ಗಿಡದ ಬಳಿ ಕರೆದೊಯ್ದು ಪ್ರದಕ್ಷಿಣೆ ಮಾಡಿಸಿ ಒಂದು ತೆಂಗಿನಕಾಯಿ ತರಿಸಿ ಅದನ್ನು ಮಂತ್ರಿಸಿ ಒಂದು ಚೀಲಕ್ಕೆ ಹಾಕಿ ಆ ಚೀಲವನ್ನು ತಮ್ಮ ಶಿಷ್ಯರ ಬಗಲಿಗೆ ಹಾಕಿ ಶಿವಮೊಗ್ಗದಿಂದ ಬರುವವರೆಗೆ ಯಾವ ಕಾರಣಕ್ಕೂ ತೆಗೆಯಲೇಬಾರದೆಂದು ಎಚ್ಚರಿಸಿ ಕಳಿಸಿದರು. ನೀನು ಬರುವವರೆಗೆ ಇಲ್ಲೇ ಕುಳಿತಿರುತ್ತೇನೆಂದು ಕುಳಿತು ಬಿಟ್ಟಿದ್ದರು. ಬಸ್ನಲ್ಲಿ ಹೊರಟ ಆ ಬಂಧುಗಳು ಇನ್ನೇನು ಶಿವಮೊಗ್ಗ ತಲುಪಬೇಕಿದ್ದಾಗ ಹರಿಗೆ ಬಳಿ ಬಹುದೊಡ್ಡ ಆಕ್ಸಿಡೆಂಟ್ಗೆ ಒಳಗಾದರು. ಅಕ್ಕಪಕ್ಕದ ಒಂದಿಬ್ಬರು ಸ್ಥಳದಲ್ಲೇ ಸಾವನ್ನು ಕಂಡಿದ್ದರು. ಗುರುನಾಥರ ಶಿಷ್ಯರಿಗೆ ಸಣ್ಣ ಪುಟ್ಟ ತರಚುಗಾಯವಾಗಿತ್ತು. ಹಲ್ಲು ಮುರಿದು ಹೋಗಿತ್ತು.
ವ್ಯಾನಿನಲ್ಲವರನ್ನು ಆಸ್ಪತ್ರೆಗೆ ಕಳಿಸಲಾಗಿತ್ತು. ಶಿವಮೊಗ್ಗದ ಕೆಲಸವು ಸರಿಯಾಗಲಿಲ್ಲವೆಂದು ವಾಪಸು ಅಂದೇ ಹೊರಟು ಸಖರಾಯಪಟ್ಟಣಕ್ಕಿವರು ಬಂದಾಗ ಮೈಕೈ ತಡವಿ ಗುರುಗಳಿವರ ನೋವನ್ನು ಪರಿಹರಿಸಿದ್ದರು. ಗುರುನಾಥರು ಅಂತೂ ಬದುಕಿ ಬಂದು ಬಿಟ್ಟ, ಬದುಕಿ ಬಂದು ಬಿಟ್ಟ ಎನ್ನುತ್ತಿದ್ದರಂತೆ. ಇದು ಯಾರನ್ನು ಕುರಿತಾಗಿ ಹೇಳಿದ್ದೆಂಬುದು ಶಿವಮೊಗ್ಗಕ್ಕೆ ಹೋದವರು ವಾಪಸು ಬಂದಾಗ ತಿಳಿಯಿತಂತೆ. ಹೀಗೆ ತಮ್ಮನ್ನು ನಂಬಿದವರನ್ನು ಮೃತ್ಯುವಿನಿಂದಲೂ ಪಾರು ಮಾಡುವ ಗುರುನಾಥರ ಕರುಣೆಗೆ ಕೊನೆಯೆಲ್ಲಿದೆ? ಮತ್ತೊಮ್ಮೆ ಈ ಭಕ್ತರು ಇಬ್ಬರು ಮಕ್ಕಳ ಚೌಲಕರ್ಮ ಹಾಗೂ ಉಪನಯನಗಳ ಬಗ್ಗೆ ಗುರುನಾಥರನ್ನು ಕೇಳಿದಾಗ ಬೇಗ ಮಾಡಿ ಮುಗಿಸಿ ಎಂದು ಅವಸರಿಸಿದರಂತೆ. ಯಾವುದೇ ಸೌಕರ್ಯಗಳನ್ನು ಮಾಡಿಕೊಂಡಿಲ್ಲ ಎಂದರೂ ನಾನಿದ್ದೇನೆ, ಹೇಳಿದ ದಿವಸವೇ ಮಾಡಿಬಿಡಯ್ಯ, ಎಲ್ಲ ಆಗುತ್ತೆ ಎಂದು ಗುರುನಾಥರು ಭರವಸೆ ನೀಡಿದರಂತೆ. ಅದು ಹಾಗೆ ಎಲ್ಲವೂ ಹೂವಿನ ಸರ ಎತ್ತಿದಂತೆ ಮುಗಿಯಿತು. ಮಗನ ಉಪನಯನ ಅದ್ದೂರಿಯಾಗಿ ಆಯಿತು. ಎಲ್ಲರ ಊಟವೂ ಮುಗಿಯಿತು. ಆದರೆ ವಟುವಿನ ತಂದೆ ತಾಯಿಗಳು ಮಾತ್ರ ಎಷ್ಟೊತ್ತಾದರೂ ಊಟ ಮಾಡಲೊಪ್ಪಲಿಲ್ಲ. ಏಕೆಂದರೆ ಅವರು ಮನದಲ್ಲಿ ದೃಢನಿಶ್ಚಯ ಮಾಡಿಬಿಟ್ಟಿದ್ದರಂತೆ, ಇಷ್ಟೆಲ್ಲ ನಿಂತು ನಡೆಸಿದ ಗುರುನಾಥರು ಬಂದು ಊಟ ಮಾಡುವವರೆಗೆ ನಾವೂ ಊಟ ಮಾಡುವುದಿಲ್ಲ ಎಂದು. ಗುರುನಾಥರಿಗೆ ತಿಳಿಯದ ವಿಚಾರ ಯಾವುದಿದೆ? ಮಧ್ಯಾಹ್ನವೂ ಕಳೆಯಿತು. ಇದ್ದಕ್ಕಿದ್ದಂತೆ ಗುರುಗಳ ಆಗಮನವಾಗಿಯೇ ಬಿಟ್ಟಿತು. ನಡೆಯಯ್ಯ, ನನಗೆ ಗೊತ್ತು, ನಾನು ಬರದಿದ್ದರೆ ನೀವಿಬ್ಬರೂ ಉಪವಾಸವಿರ್ತೀರಾ ಅಂತ, ಎಲ್ಲಿ ಎಲೆ ಹಾಕಿ ಎಂದು ತಾವೂ ಕುಳಿತು ಊಟ ಮಾಡಿ ಇವರಿಗೂ ಊಟ ಮಾಡಿಸಿದರಂತೆ. ಮುಂದೊಂದು ದಿನ ಆ ಮನೆಯೊಡತಿಗೆ ಅನೇಕ ವರ್ಷಗಳಿಂದ ಬರುತ್ತಿದ್ದ ಹೊಟ್ಟೆ ನೋವಿನ ವಿಚಾರ ಗುರುಗಳಿಗೆ ತಿಳಿಯಿತು. ಎಲ್ಲೆಲ್ಲೋ ದೊಡ್ಡ ದೊಡ್ಡ ಡಾಕ್ಟರರಿಗೆ ತೋರಿಸಿ ಚಿಕಿತ್ಸೆ ಮಾಡಿಸಿದ್ದರೂ ಹೊಟ್ಟೆ ನೋವು ಹೋಗಿರಲಿಲ್ಲ. ಅಂದು ಅವರ ಮನೆಗೆ ಬಂದ ಗುರುನಾಥರು ಏನೋ ಚಿಕಿತ್ಸೆ ಮಾಡಿದರು. ನೋಡಯ್ಯ, ನಾಳೆ ಬೆಳಿಗ್ಗೆ ಮುಂಚೆ ಮಂಜು ಮುಸುಕಿರುವಾಗಲೇ ನಿನ್ನ ಹೆಂಡತಿಯು ಧರಿಸಿರುವ ಕುಪ್ಪಸವನ್ನು ತೆಗೆದುಕೊಂಡು ಹೋಗಿ ಊರ ಹೊರಗಿನ ಬಸವನಹಳ್ಳಿ ಕೆರೆಯಲ್ಲಿ ಎಸೆದು ಬಂದು ಬಿಡು, ಹಿಂದೆ ತಿರುಗಿ ನೋಡಬೇಡ ಎಂದರಂತೆ. ಗುರುವಾಕ್ಯ ಪ್ರಮಾಣವೆಂದು ನಂಬಿದ ಆ ಭಕ್ತರು ಅದೇ ರೀತಿ ನಡೆದುಕೊಂಡರು. ಈಗ ಹೊಟ್ಟೆ ನೋವು ಒಂದು ದಿನವೂ ಬಂದಿಲ್ಲ. ಭವರೋಗ ವೈದ್ಯನಾದ ಗುರುನಾಥರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎನ್ನುತ್ತಾರೆ ಆ ದಂಪತಿಗಳು. ಇಂದು ಗುರುನಾಥರ ಸ್ಮರಣೆಯಲ್ಲಿ ಅತ್ಯಂತ ಸುಖವಾಗಿದ್ದಾರೆ ಅವರುಗಳು.
ಬೆಂಗಳೂರು ಕಡೆಗೆ ಹೋಗಬೇಡಿ. ಆ ಮನೆಯ ಯಜಮಾನನಿಗೆ ಗುರುನಾಥರು, ನೋಡಯ್ಯ ನಾಗೇಶ, ನೀನು ಊರು ಬಿಟ್ಟು ಬೆಂಗಳೂರು ಕಡೆ ಹೋಗಯ್ಯ, ಒಳ್ಳೆಯದಾಗುತ್ತೆ ಎಂದರಂತೆ. ಅವರು ಗುರುನಾಥರೇ ಚಿಕ್ಕಮಗಳೂರಲ್ಲಿ ಬೆಂಗಳೂರಲ್ಲಿ ಎಂದು ಬೆದರಿದಾಗ ಬೆಂಗಳೂರಲ್ಲದಿದ್ದರೂ ಅದರ ಸನಿಹದ ಊರಾದ ತುಮಕೂರಾಗಿದ್ದರೂ ಆಯ್ತು ಎಂದರು. ಗುರುನಾಥರ ಕೃಪೆಯಿಂದ ಅವರಲ್ಲಿ ಒಳ್ಳೆಯ ಸ್ಥಿತಿ ತಲುಪಿದ್ದಲ್ಲದೆ ಶಿವಗಂಗೆಯ ಶ್ರೀಗಳ ಪರಿಚಯ, ಶಿವಗಂಗಾ ಸಂಸ್ಥಾನದ ಶ್ರೀರಕ್ಷೆಯನ್ನು ಕೊಡಿಸಿ, ಇವನನ್ನು ನೀವು ಮುಂದುವರಿಸಿಕೊಂಡು ಹೋಗಬೇಕು, ಬಹಳ ವಿನೀತನಾಗಿರುತ್ತಾನೆ, ನಂಬಿಕೆಯ ವ್ಯಕ್ತಿ ಎಂದು ಗುರುನಾಥರು ಶಿವಗಂಗೆಯ ಶ್ರೀಗಳಿಗೆ ಪರಿಚಯಿಸಿ ಹಲವು ಸಾಧು ಸಂತರ ಗುರುಗಳ ನಿರಂತರ ಸಹವಾಸ ದೊರಕುವಂತೆ ಗುರುನಾಥರು ಕರುಣಿಸಿದ ವಿಚಾರವನ್ನವರು ಸ್ಮರಿಸುತ್ತಾರೆ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.